ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, OrangeKannadaka ಚಾನೆಲ್ಗೆ ಮೊದಲನೇ ಬಾರಿ ಬರ್ತಿದ್ರೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಈಗಾಗ್ಲೇ ನೀವು ಈ ಚಾನೆಲ್ನ ಫಾಲೋ ಮಾಡ್ತಾ ಇದ್ದು, ಈ ಚಾನೆಲ್ ಅಲ್ಲಿ ಹಾಕೋ ಪ್ರತಿಯೊಂದು ವಿಡಿಯೋನು ನೋಡ್ತಾ ಇದ್ರೆ ಆ, ನಿಮಗೆ ಮತ್ತೊಮ್ಮೆ ಹೃತ್ಪೂರ್ವಕ ಆ ಅಭಿನಂದನೆಗಳು ಮತ್ತೆ ಕೃತಜ್ಞತೆಗಳು. ಮತ್ತೆ ಮತ್ತೊಮ್ಮೆ ಈ ಚಾನೆಲ್ಗೆ ಬರಮಾಡ್ಕೋತೀನಿ. ಈಗ ಆಲ್ಮೋಸ್ಟ್ ಪ್ರತಿದಿನ ನಾನು ಈ ಚಾನೆಲ್ ನಲ್ಲಿ ವಿಡಿಯೋ ಹಾಕ್ತಾ ಇದ್ದೀನಿ. ಬಹಳಷ್ಟು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಹಾಕ್ತಾನೆ ಇರ್ತೀನಿ. ಸೊ ಬಹಳಷ್ಟು ಜನಕ್ಕೆ ಆ ವಿಡಿಯೋಗಳನ್ನ ಕೇಳ್ತಾ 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 ನಿಧಾನಕ್ಕೆ ಅವ್ರಿಗೆ ಈ ಕಾನ್ಸೆಪ್ಟ್ಸ್ ಎಲ್ಲ ಅರ್ಥ ಆಗ್ತಾ ಹೋದಾಗ ಜೀವನದ ಒಂದು ಕ್ವಾಲಿಟಿ ಆಟೋಮೆಟಿಕ್ ಆಗಿ ಡೆವಲಪ್ ಆಗ್ಬಿಡುತ್ತೆ. ಆದ್ರೆ ಜೀವನದಲ್ಲಿ ಸಮಸ್ಯೆಗಳನ್ನ ನಾವು ಬರೋದನ್ನ ತಡೆಯೋದಕ್ಕಾಗಲ್ಲ. ಸಮಸ್ಯೆಗಳು ಒಂದೊಂದ್ಸತಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಈ ಯೂಟ್ಯೂಬ್ ವಿಡಿಯೋಗಳು ಮಾತ್ರ ಸಾಕಾಗದೆ ಹೋಗ್ಬೋದು. ನಿಮ್ಗೆ ಸ್ಪೆಷಲ್ ಅಟೆನ್ಷನ್ ಅಥವಾ ಸ್ಪೆಷಲ್ ಹೆಲ್ಪ್ ಬೇಕಾಗ್ಬೋದು. ನಿಮ್ಗೆ ಸ್ಪೆಷಲ್ ಆಗಿ ಸಹಾಯ ಮಾಡ್ಬೇಕು ಅಂದಾಗ ನಾನು ಯೂಟ್ಯೂಬ್ ಅಲ್ಲಿ ಹೇಳೋ ಸಣ್ಣ ಸಣ್ಣ ಟಿಪ್ಸ್ ಆಗ್ಲಿ ಅಥವಾ ಕೆಲವು ವಿಷಯಗಳಾಗ್ಲಿ ಸಾಕಾಗದೆ ಹೋದಾಗ ನಿಮ್ಗೆ ನನ್ ಕಡೆಯಿಂದ ಹೇಗಾದ್ರೂ ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶದಿಂದ, ಅದು ಬಹಳ ಜನ ಇದ್ರ ಬಗ್ಗೆ ಕೇಳ್ತಾನೆ ಇರೋದ್ರಿಂದ ಒಂದು ಲೈಫ್ ಕೋಚಿಂಗ್ ಪ್ರೋಗ್ರಾಮ್ ಅನ್ನ ಕೂಡ ನಾನು ಎಸ್ಟಾಬ್ಲಿಷ್ ಮಾಡಿದೀನಿ. ಏನು ಅಂದ್ರೆ, ನಾನು ಮೂಲತಃ ಒಬ್ಬ ಸಿನಿಮಾ ನಿರ್ದೇಶಕ, ಸಿನಿಮಾ ನಟ. ಸೊ ಸಿನಿಮಾನ ಆಲ್ ಓವರ್ ಇಂಡಿಯಾ ಹೇಳ್ಕೊಡ್ತೀನಿ. ಅದರ ಜೊತೆ ಈ ಲೈಫ್ ಕೋಚಿಂಗ್ ಅನ್ನು ನಮ್ಮ ಕನ್ನಡಿಗರಿಗೆ ಮಾತ್ರ, ಆ ಯಾರಿಗೆ ನಿಜವಾಗ್ಲೂ ಅಗತ್ಯ ಇದೆಯೋ ಅವ್ರಿಗೆ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಹಾಗಾಗಿ ಅದಕ್ಕೆ ನಾನೊಂದು ಆ ಲ್ಯಾಂಡಿಂಗ್ ಪೇಜ್ ಕ್ರಿಯೇಟ್ ಮಾಡಿ ಅಲ್ಲಿ ಪೇಮೆಂಟ್ ಹೇಗ್ ಮಾಡ್ಬೇಕು ಎಲ್ಲವನ್ನು ನಾನು ಹಾಕಿದ್ದೀನಿ. ಸದ್ಯಕ್ಕೆ ತುಂಬಾ ಜನ ಬರೋ ತನಕ ಆ ಪೇಜ್ ಇರುತ್ತೆ. ಬಟ್ ಸ್ವಲ್ಪ ಜನ ಜಾಸ್ತಿ ಆದ್ರೆ ಇನ್ನೂ ಸ್ವಲ್ಪ ಸಿಸ್ಟಮ್ಸ್ ತಂದು, ಯಾಕಂದ್ರೆ ನನ್ಗೆ ದಿನದಲ್ಲಿ ಒಬ್ರು ಇಲ್ಲ ಇಬ್ಬರ ಜೊತೆ ಮ್ಯಾಕ್ಸಿಮಮ್ ಮಾತಾಡೋದಕ್ಕೆ ಸಾಧ್ಯ, ಎಲ್ಲರ ಜೊತೆ ಒನ್ ಆನ್ ಒನ್ ಮಾಡೋದಕ್ಕೆ ಯಾರ ಕೈಯಿಂದಾನೂ ಸಾಧ್ಯ ಇಲ್ಲ. ಹಾಗಾಗಿ ಸದ್ಯಕ್ಕೆ ನಿಮ್ಮೆಲ್ರಿಗೂ ಅದು ಓಪನ್ ಇದೆ. ಸಡನ್ ಆಗಿ ಏನೋ ಒಂದು ಡೈವರ್ಸ್ ಆಗ್ತಾ ಇದೆ, ಆ ತರ ಒಂದು ಸಮಸ್ಯೆ ಬರುತ್ತೆ, ಅಥವಾ ಸಡನ್ ಆಗಿ ಕೆಲಸ ಹೋಗ್ಬಿಡುತ್ತೆ, ಅಥವಾ ತುಂಬಾ ಸ್ಯೂಸೈಡ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ಆ ತರ ಫೀಲ್ ಆಗ್ತಾ ಇದೆ, ಅಥವಾ ನಿಮಗೆ ಆ ಲೈಕ್ health ಅಲ್ಲಿ ಸಡನ್ ಆಗಿ ಏನೋ ಒಂದು ಇಶ್ಯೂ ಬಂದಿದೆ, ಆ ತರ ಆದಾಗ ನಿಮ್ ಕೈಯಲ್ಲಿ ಬೇರೆ ಏನ್ ಮಾಡಕ್ಕಾಗತ್ತೋ, ಈಗ health ಇಶ್ಯೂ ಬಂದಾಗ ಡಾಕ್ಟರ್ ಹತ್ರ ಹೋಗ್ತೀವಿ, ಅದನ್ನೆಲ್ಲ ಯಾರು ಬೇಡ ಅಂತಿಲ್ಲ. ಅದರ ಜೊತೆ ಮನಸ್ಥಿತಿ ಮೇಲೆ ಸ್ವಲ್ಪ ಕೆಲಸ ಮಾಡಿದ್ರೆ, ಮನಸ್ಸನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಅದು ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸಹಾಯ ಮಾಡೋದಕ್ಕೆ, ಮತ್ತೆ ಎಷ್ಟೊಂದ್ ಸತಿ ನಮ್ಮ ಬಹಳಷ್ಟು ಕಾಯಿಲೆಗಳಿಗೆ, ಬಹಳಷ್ಟು ಸಮಸ್ಯೆಗಳಿಗೆ ನಮ್ಮ ಮನಸ್ಥಿತಿನೇ ಕಾರಣ. ಸೊ ಬರೀ ನಾವು ಬಾಹ್ಯ ಪ್ರಪಂಚದಲ್ಲಿ ಡಾಕ್ಟರ್ ಹತ್ರ ಹೋಗೋದಾಗ್ಲಿ ಅಥವಾ ಅದಕ್ಕೆ ಅದರ ಸಮಸ್ಯೆ ಜೊತೆ ಹೋರಾಡೋದಾಗ್ಲಿ ಮಾಡ್ತಾ ಇದ್ರೆ ಅಲ್ ಅಲ್ಲೇ ತಗ್ಲಾಕೊಂಡ್ಬಿಡ್ತೀವಿ, ವರ್ಷಾನ್ಗಟ್ಲೆ ಹಂಗೆ ಕಳ್ದೋಗ್ಬಿಡುತ್ತೆ. ಸೊ ಹಾಗಾಗಿ ನಮ್ಮ ಮನಸ್ಥಿತಿ ಮೇಲೆ ನಾವು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ ಆದಷ್ಟು ಬೇಗ ನಮ್ಮ ಜೀವನ ಮತ್ತೆ ಹತೋಟಿಗೆ ಬರುತ್ತೆ.
ಜೀವನದಲ್ಲಿ ಮತ್ತೆ ನಾವು ಏಳಿಗೆನ ಹೊಂದೋದಕ್ಕೆ ಶುರುವಾಗುತ್ತೆ ಶುರು ಮಾಡ್ತೀವಿ. ಸೊ ಆ ನಿಟ್ಟಿನಲ್ಲಿ ಈ ಲೈಫ್ ಕೋಚಿಂಗ್ ಪ್ರೋಗ್ರಾಮ್ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಒಂದು ಮೂವತ್ತ ಮೂವತ್ತರಿಂದ ನಲವತ್ತೈದು ನಿಮಿಷ ನಾನು ಒಬ್ಬರಿಗೆ ಒಂದು ಸೆಷನ್ ಕೊಡೋಣ ಅನ್ಕೊಂಡಿದೀನಿ. ಸದ್ಯಕ್ಕೆ ಒಂದು ಪ್ರೈಸ್ ಡಿಸೈಡ್ ಮಾಡಿ ಆ ಪೇಜ್ ಅಲ್ಲಿ ಹಾಕಿದೀನಿ, ದಯವಿಟ್ಟು ಅದನ್ನ ನೋಡಿ. ಬಟ್ ಕೆಲವು ಕಂಡೀಷನ್ಸ್ ಇದೆ ಇದಕ್ಕೆ. ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನೋ ಆಸೆ ಇದ್ರೆ ನೀವು ಅಪ್ಲೈ ಮಾಡ್ಬೋದು. ನಿಮ್ಮ ಮಕ್ಕಳಿಗೆ ನೀವು ಅಪ್ಲೈ ಮಾಡಿ ಅವ್ರಿಗೆ ಇಲ್ಲ ನಾನು ಇರೋ ತರ ಚೆನ್ನಾಗಿದ್ದೀನಿ ಆ ಅಂತ ಅವ್ರಿಗೆ ಅನ್ನಿಸ್ಬೇಕಾದ್ರೆ ನೀವು ಫೋರ್ಸ್ ಮಾಡಿ ಅವ್ರನ್ನ ಕರ್ಕೊಂಡ್ ಬರೋದ್ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ಯಾರಿಗೆ ಒಬ್ರಿಗೆ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಆಲೋಚನೆಗಳು ಬರ್ತಾ ಇದ್ರು ಅವ್ರಿಗೆ ಹೆಲ್ಪ್ ಬೇಕು ಅಂತ ಅನ್ಸಿದ್ರೆ ಮಾತ್ರ ಒಬ್ಬ ಕೋಚ್ ಆಗಿ ನಾನು ಹೆಲ್ಪ್ ಮಾಡೋದಕ್ಕೆ ಸಾಧ್ಯ. ಅವ್ರು ಕೋಚಿಂಗ್ ತಗೊಳ್ಳೋದಕ್ಕೆ ರೆಡಿ ಇಲ್ಲ ಅಂದ್ರೆ ನಾನು ಏನು ಮಾಡೋದಕ್ಕಾಗಲ್ಲ. ಸೊ ಯಾರನ್ನೂ ಬಲವಂತ ಮಾಡಿ ಕರ್ಕೊಂಡ್ ಬರೋದಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನೊಂದು, ಆ ನಾನು ಬರೀ ಒಬ್ಬ ವ್ಯಕ್ತಿ ಅಷ್ಟೇ, ನನಗ್ ಗೊತ್ತಿರೋದನ್ನ ನಾನು ನಿಮಗೆ ಹೇಳ್ಕೊಟ್ಟು ನಿಮಗೆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಆದ್ರೆ ಭಗವಂತ ಅಲ್ಲ. ಸೊ ಮ್ಯಾಜಿಕ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡ್ಬೇಡಿ. ಮತ್ತೆ ಈ ಒಂದು ಕೋಚಿಂಗ್ ಬರೋದ್ರಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನ್ ಬೇಕಾದ್ರೂ ಮನುಷ್ಯ ಇಟ್ಕೊಂಡ್ ಬರ್ಬೋದು, ಆದ್ರೆ ನನ್ನ ಕೈಯಲ್ಲಿ ಮ್ಯಾಕ್ಸಿಮಮ್ ಏನ್ ಸಹಾಯ ಮಾಡೋದಕ್ಕಾಗತ್ತೋ, ಆ ಸಮಯದಲ್ಲಿ ಏನ್ ಸಹಾಯ ಮಾಡೋದಕ್ಕಾಗತ್ತೋ ಅಷ್ಟೇ ನಾನು ಕಮಿಟ್ ಆಗ್ತಾ ಇರೋದು. ಯಾಕಂದ್ರೆ ಸಮಯ ಲಿಮಿಟೆಡ್ ರಿಸೋರ್ಸ್. ಸೊ ನೀವು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದು ಆಮೇಲೆ ಬೇಜಾರ್ ಮಾಡ್ಕೊಂಡ್ರೆ ಅದಕ್ಕೆ ನಾನ್ ಹೊಣೆ ಅಲ್ಲ, ಈಗ್ಲೇ ಹೇಳ್ಬಿಡ್ತಾ ಇದ್ದೀನಿ. ಮತ್ತೆ ಇನ್ನೇನೋ ಸಮಸ್ಯೆಗಳು ಸೃಷ್ಟಿ ಮಾಡಿ ಈ ಒಂದು ನಾನೇನೋ ಒಂದು ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಇನ್ಯಾವುದೋ ತರ ಸಮಸ್ಯೆಗಳೆಲ್ಲ ಸೃಷ್ಟಿ ಮಾಡ್ಕೊಂಡ್ರೆ ಅದಕ್ಕೆ ನಾನು ಪರ್ಸನಲ್ ಆಗಿ ಹೊಣೆ ತಗೊಳ್ಳೋದಕ್ಕಾಗಲ್ಲ. ಯಾಕಂದ್ರೆ ನನ್ಗೆ ಬಹಳಷ್ಟು ಕೆಲ್ಸಗಳ ಜೊತೆ ಇದೊಂದು ಒಂದು ಆ ಒಂದು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಿರೋ ಒಂದು ಇನಿಷಿಯೇಟಿವ್. ಹಾಗಾಗಿ ಅದನ್ನ ಸಕಾರಾತ್ಮಕವಾಗಿ ಬಳಸ್ಕೊಳ್ಳೋಣ, ಎಲ್ಲರೂ ಅದರಿಂದ ಉಪಯೋಗನ ಪಡ್ಕೊಳ್ಳೋಣ. ಬಟ್ ನೆಗೆಟಿವ್ ಆಗಿ ಅದರಿಂದ ಏನೇ ಇಶ್ಯೂಸ್ ಆದ್ರೂ ಈಗಲೇ ನಾನು ಅದಕ್ಕೆ ಡಿಸ್ಕ್ಲೈಮರ್ ಹಾಕ್ಬಿಡ್ತಾ ಇದ್ದೀನಿ. ಅದಕ್ಕೆ ನಾನು ಹೊಣೆ ತಗೊಳ್ಳಲ್ಲ ಪರ್ಸನಲ್ ಆಗಿ, ಅಥವಾ ನನ್ನ ಜೊತೆ ಇನ್ವಾಲ್ವ್ ಆಗಿರೋ ಯಾರೋ ಹೊಣೆ ತಗೊಳ್ಳೋದಕ್ಕಾಗಲ್ಲ. ಸೊ ನಿಮ್ಮ ಆ ಮುಖ್ಯವಾಗಿ ಇದು ಬಹಳ ಮುಖ್ಯ, ನಿಮ್ಮ ಒಂದು ಪರ್ಸನಲ್ ಡಿಸೈರ್, ನಾನ್ ಬದಲಾಗ್ಬೇಕು, ನನ್ನ ಮನಸ್ಥಿತಿ ಮೇಲೆ ನಾನು ಕೆಲಸ ಮಾಡ್ಬೇಕು, ನನಗೆ ಯೂಟ್ಯೂಬ್ ವಿಡಿಯೋನಲ್ಲಿ ಸಿಗ್ತಾ ಇರೋ ಜ್ಞಾನ ಸಾಕಿಲ್ಲ, ನಾನು ವಿಹಾನ್ ಜೊತೆ ವೈಯಕ್ತಿಕವಾಗಿ ಮಾತಾಡ್ಬೇ ಮಾತಾಡಿ ನನ್ನ ಜೀವನದಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನೋ ಒಂದು ಆಸೆನೂ ಇರ್ಬೇಕು. ಮತ್ತೆ ನನ್ನ ಹತ್ರ ಬಂದ ಮೇಲೆ, ದುಡ್ಡು ಕೊಟ್ಟು ನನ್ನ ಹತ್ರ ಬಂದು ಕಲಿಯೋದಕ್ಕೆ ಬಂದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳೋದನ್ನ ಮಾಡೋ ಒಂದು ಕಮಿಟ್ಮೆಂಟು ನೀವು ಕೊಡ್ಬೇಕು. ಅದನ್ನ ಹೇಗೆ ಕಮಿಟ್ಮೆಂಟ್ ತರೋದು, ಆ ಶಕ್ತಿ ಹೇಗೆ ತರೋದು, ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ಆದರೂ ನಿಮಗಿಷ್ಟ ಇಲ್ಲ ಅಂದ್ರೆ ನಾನು ಏನು ಮಾಡ್ಸೋದಕ್ಕಾಗಲ್ಲ. ಸೊ ನೀವು ನನ್ನ ನಂಬಿ ನಾನು ಹೇಳೋ ಕೆಲ್ಸಗಳನ್ನ ಒಂದು ನಾನು ಒಂದು ಹತ್ತು ದಿನ ಮಾಡಿ ಅನ್ಬೋದು, ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿ ಅನ್ಬೋದು, ಅದನ್ನ ನೀವು ಮಾಡೋದಕ್ಕೆ ರೆಡಿ ಇರ್ಬೇಕು. ಅದು ರೆಡಿ ಇದ್ರೆ ಖಂಡಿತ ಬದಲಾವಣೆಗಳು ಬಂದೇ ಬರುತ್ತೆ. ಯಾಕಂದ್ರೆ ನಾನು ಹಠಮಾರಿ ಸ್ಟೂಡೆಂಟೆ. ಈ ಕೆಲವು ವಿಷಯಗಳು ಗುರುಗಳು ಹೇಳಿದ್ರೆ ಕೇಳ್ತಿದ್ದೆ, ಕೆಲವು ಕೇಳ್ತಿರ್ಲಿಲ್ಲ. ಎಲ್ಲೆಲ್ಲಿ ಕೇಳಿದೀನೋ ಬೇಗ ಬೇಗ ಬೆಳೆದಿದ್ದೀನಿ, ಎಲ್ಲೆಲ್ಲಿ ಕೇಳಿಲ್ವೋ ಸ್ವಲ್ಪ ಸಮಯ ತಗೊಂಡು ಜೀವನ ಪಾಠ ಕಳ್ಸುತ್ತೆ. ಯಾವ ಗುರು ಸೋತ್ರು ಜೀವನದ ಜೀವನ ಅನ್ನೋ ಗುರು ಸೋಲಲ್ಲ. ಜೀವನ ಮತ್ತೆ ಮತ್ತೆ ಕಷ್ಟ ಕೊಟ್ಟು, ಮತ್ತೆ ಮತ್ತೆ ಏಟ್ ಕೊಟ್ಟು, ಮತ್ತೆ ಮತ್ತೆ ಪಾಠ ಕಲ್ಸ್ಕೊಟ್ಟು ನಮ್ಮನ್ನ ದಾರಿಗೆ ತಂದೇ ತರುತ್ತೆ. ಸೊ ಅದಕ್ ಮುಂಚೆ ನಾವೇ ಕಲ್ತ್ ಬಿಟ್ರೆ ಉತ್ತಮ. ಸೊ ಹಾಗಾಗಿ ನಾನು ಆ ತರ ಎಲ್ಲ ಹಠ ಮಾಡಿದೀನಿ. ಆದ್ರೆ ಯಾವಾಗ ನಾನೇ ವೈಯಕ್ತಿಕವಾಗಿ ನಿರ್ಧಾರ ಮಾಡಿ ಇದರ ಇದಕ್ಕೆ ಒಂದು ಪರಿಹಾರ ಹುಡುಕ್ಲೇಬೇಕು ಅಂತ ಒಂದು ಸಮಸ್ಯೆ ಮೇಲೆ ಕೆಲಸ ಮಾಡಿದೀನೋ ಅವಾಗ ನನಗೆ ಖಂಡಿತ ಪರಿಹಾರ ಸಿಕ್ಕಿದೆ. ಸೊ ಹಾಗಾಗಿ ನಾನ್ ಕಲ್ತಿರೋ ಎಲ್ಲಾ ಟೂಲ್ಸ್ ಅನ್ನು ಯೂಸ್ ಮಾಡ್ಕೊಂಡು ನಿಮ್ಗೂ ಅದೇ ಸಹಾಯನ ನಾನ್ ಮಾಡ್ಬೇಕು ಅಂತ ಈ ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದೀನಿ. ಸೊ ಯೂಟ್ಯೂಬ್ ವಿಡಿಯೋನಲ್ಲೇ ಬಹಳಷ್ಟು ವಿಷಯಗಳನ್ನ ಹಂಚ್ಕೊಳ್ತೀನಿ. ಅದನ್ನ ಬಳಸ್ಕೊಂಡು ಯಾರ್ಯಾರೆಲ್ಲ ಉಪಯೋಗ ಪಡ್ಕೊಳ್ತೀರೋ ದಯವಿಟ್ಟು ಕೆಳಗ್ ಬಂದು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಇನ್ನೂ ಹೆಚ್ಚು ಜನಕ್ಕೆ ತಿಳಿಸಿ. ಈ ಚಾನೆಲ್ ನ ಹೆಚ್ಚು ಜನಕ್ಕೆ ತಲುಪಿಸಿದಷ್ಟು ನಿಮಗೆ ಆ ಪುಣ್ಯದಿಂದ ನಿಮ್ಮ ಜೀವನದಲ್ಲೂ ರಿಸಲ್ಟ್ಸ್ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಜೊತೆ ಯಾರಿಗೆ ಎಮರ್ಜೆನ್ಸಿ ಇದೆ, ಪರ್ಸನಲ್ ಎಮರ್ಜೆನ್ಸಿ ಇದೆ, ವಿಹಾನ್ ನನಗೆ ಸಹಾಯ ಬೇಕು, ಎಷ್ಟೊಂದ್ ಕಡೆ ಏನೇನೋ ಪ್ರಯತ್ನ ಪಡ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ, ಕೋರ್ಟ್ಗೆ ಹೋಗ್ತೀವಿ, ಜನರ ಹತ್ರ ಮಾತಾಡ್ತೀವಿ. ಅದೇ ತರ ಒಬ್ಬ ಗೆಳೆಯನ ಹತ್ರ ನಿಮ್ಮ ಸಮಸ್ಯೆನ ಹೇಳ್ತಾ ಇದ್ದೀರಾ, ಅದಕ್ಕೆ ಗೆಳೆಯ ಅನ್ಕೋಬೇಡಿ, ಅದು ಸ್ವಲ್ಪ ಟ್ರಿಕ್ಕಿ, ಗುರು ಅಂತಾನೆ ಅಂದ್ಕೊಂಡ್ ಬನ್ನಿ. ಯಾಕಂದ್ರೆ ಗುರುಗೆ ವಯಸ್ಸಿಲ್ಲ. ಯಾರಿಂದ ನಮ್ಗೆ ಜೀವನದಲ್ಲಿ ಒಂದು ಮಾರ್ಗದರ್ಶನ ಸಿಗುತ್ತೋ ಅವರೆಲ್ಲ ಗುರುಗಳೇ. ಜೀವನನೇ ದೊಡ್ಡ ಮಾರ್ಗದರ್ಶಿ, ಅದರ ಜೊತೆ ಬಹಳಷ್ಟು ಜನರಿಂದ ನಾವು ಕಲಿತಾ ಇರ್ತೀವಿ. ಹಾಗಾಗಿ ಒಂದು ಗುರುಗೆ ಕೊಡೋ ಗೌರವ ಕೊಟ್ಟು, ಗುರು ಹತ್ರ ಕೊಡೋ ಒಂದು ಶಿಸ್ತು, ಕಮಿಟ್ಮೆಂಟ್ ಅನ್ನ ಕೊಟ್ಟು ಬರೋ ಹಾಗಿದ್ರೆ ಖಂಡಿತ ನೀವು ಈ ಒಂದು ಆ ಅವಕಾಶನ ಬಳಸ್ಕೊಂಡು ನನಗೆ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳಿ, ಒಂದು ಮೆಸೇಜ್ ಹಾಕಿ, ನಾವು ನಿಮ್ಗೆ ಮಾತಾಡಿ ಅಪಾಯಿಂಟ್ಮೆಂಟ್ ಕೊಡ್ತೀವಿ. ಸೊ ಆ ಟೈಮ್ಗೆ ನಾವು ಝೂಮ್ ಅಲ್ಲಿ ಈ ರೀತಿ ವೈಯಕ್ತಿಕವಾಗಿ ಸಿಕ್ಕಿ ಒನ್ ಆನ್ ಒನ್ ಮಾತಾಡಿ ಆ ಸಮಸ್ಯೆ ಏನಿದೆ ಅದಕ್ಕೊಂದು ಪರಿಹಾರ ಹುಡ್ಕೋ ಪ್ರಯತ್ನ ಮಾಡೋಣ, ಪರಿಹಾರ ಹುಡ್ಕೋ ಪ್ರಯತ್ನ ಪಡೋಣ. ಸೊ ಕ್ಲಾರಿಟಿ ಸಿಕ್ತು ಅನ್ಸುತ್ತೆ. ಲೈಫ್ ಕೋಚಿಂಗ್ ಸೆಷನ್ ಅಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡಿ ಆದಷ್ಟು ಜನಕ್ಕೆ ನನ್ನ ಕೈಯೆಲ್ಲ ಸಹಾಯ ಮಾಡೋದಕ್ಕೆ ನಾನು ಎಕ್ಸೈಟೆಡ್ ಆಗಿದ್ದೀನಿ. ನೋಡೋಣ. Thank you. This is OrangeKannadakaVihaan signing off.